ಶ್ರೀರಂಗಪಟ್ಟಣದ ಕರಿಘಟ್ಟದ ಪರಿಸರ ಸಂರಕ್ಷಣೆಗೆ ಪೊಲೀಸ್ ಅಧಿಕಾರಿ ಕೈಜೋಡಿಸಿದ್ದಾರೆ. ಕರಿಘಟ್ಟದಲ್ಲಿ ನಿಷೇಧಿತ ವಲಯ ಎಂಬ ಬೋರ್ಡ್ ನೆಟ್ಟು ಅನೈತಿಕ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿದ್ದಾರೆ. ಅರಿವಿನ ಬೋರ್ಡ್ಗಳನ್ನು ಮಾಡಿಸಿ ಖುದ್ದು ತಮ್ಮ ಸಿಬ್ಬಂದಿ ಜೊತೆ ಕರಿಘಟ್ಟದ ಅಲ್ಲಲ್ಲಿ ನೆಟ್ಟು ಜನರಿಗೆ ಅರಿವು ಅಧಿಕಾರಿ ಪರಿಸರ ಕಾಳಜಿಗೆ ಜನರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಶ್ರೀರಂಗಪಟ್ಟಣದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಬಿಜಿ ಕುಮಾರ್ ಅವರಿಂದ ಪರಿಸರ ಕಳಕಳಿಯ ಕೆಲಸ ನಡೆದಿದೆ. ಕರಿಘಟ್ಟ ಪ್ರದೇಶ ಸಾಮಾಜಿಕ ಅರಣ್ಯದ ನಿಷೇಧಿತ ವಲಯವಾಗಿದ್ದು, ಇಲ್ಲಿ ಮದ್ಯಪಾನ ಸೇರಿದಂತೆ ಪ್ಲಾಸ್ಟಿಕ್ ಎಸೆಯುವುದು ಹಾಗೆ ಬೆಟ್ಟಕ್ಕೆ ಬೆಂಕಿ ಇಟ್ಟು ಪರಿಸರ ಹಾಳು ಮಾಡಿದರೆ ಕಾನೂನು ಕ್ರಮದ ಎಚ್ಚರಿಕೆ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಎಲ್ಲರೂ ಪರಿಸರ ಉಳಿಸಿ ಬೆಳೆಸಬೇಕು, ಪರಿಸರ ಹಾಳು ಮಾಡಿದರೆ ಕಾನೂನು ಕ್ರಮದ ಎಚ್ಚರಿಕೆ ಕೊಡಲಾಗುತ್ತದೆ ಅಂತ ಅಧಿಕಾರಿ ಎಚ್ಚರಿಕೆ ನೀಡಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಮಾಣಿಕನಹಳ್ಳಿಯಲ್ಲಿ ಕಬ್ಬಿನ ಗದ್ದೆಯಲ್ಲಿ ಮರಿ ಮರಿ ಚಿರತೆಗಳು ಪ್ರತ್ಯಕ್ಷವಾಗಿದ್ದಾವೆ. ಮಾಣಿಕನಹಳ್ಳಿ ಗ್ರಾಮದ ಕಬ್ಬಿನ ಜಮೀನಿನಲ್ಲಿ ಈ ಘಟನೆ ಜರುಗಿದೆ.
ಎರಡು ಮರಿಗಳು ಸಿಕ್ಕಿದಾವೆ.
ಮರಿ ನೀನ್ ಹಿಡಿದ್ರು ಬರಲ್ಲ.
ತಾಯಿ ಚಿರತೆ ಒಳಗಡೆ ಹೋಗಿದೆ, ಇನ್ನೂ ಒಂದು ಮರಿ ಒಳಗಡೆ ಹೋಗಿತ್ತಂತೆ. ಈಗ ಎರಡು ಮರಿ ಸಿಕ್ಕಿದೆ.
ಗ್ರಾಮದ ರಾಮೇಗೌಡ ಎಂಬುವರಿಗೆ ಸೇರಿದ ಜಮೀನು ಕಬ್ಬು ಕಟಾವು ಮಾಡುವ ವೇಳೆಯಲ್ಲಿ ಎರಡು ಚಿರತೆ ಮರಿಗಳು ಪ್ರತ್ಯಕ್ಷವಾಗಿದ್ದಾವೆ. ತಾಯಿಗಾಗಿ ಚಿರತೆ ಮರಿಗಳು ರೋದನೆ ವ್ಯಕ್ತಪಡಿಸುತ್ತಿದ್ದ ದೃಶ್ಯ ಕಂಡುಬಂದಿದೆ. ಸ್ಥಳಕ್ಕೆ ಅರಣ್ಯ ಸಿಬ್ಬಂದಿ ಬಂದು ಮರಿಗಳನ್ನು ಆರೈಕೆ ಮಾಡಿದ್ದಾರೆ. ಚಿರತೆ ಮರಿಗಳನ್ನು ಕಂಡು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ. ತಾಯಿ ಚಿರತೆಯನ್ನು ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ. ದೇವರ ಬಸಪ್ಪನ ಬಗ್ಗೆ ವ್ಯಕ್ತಿ ಅವಹೇಳನಕಾರಿ ಮಾತನಾಡಿದ ಹಿನ್ನೆಲೆಯಲ್ಲಿ ಅವಹೇಳನ ಮಾಡಿದ ವ್ಯಕ್ತಿಯನ್ನು ಹುಡುಕಿಕೊಂಡು ಬಂದು ದೇವರ ಬಸಪ್ಪ ಅಟ್ಟಾಡಿಸಿಕೊಂಡು ಇಡೀ ಊರಿನಲ್ಲಿ ತನ್ನ ಚಾಕಚಕ್ಯತೆಯನ್ನು ಪ್ರದರ್ಶನ ಮಾಡಿದಂಥ ಘಟನೆ ಮಂಡ್ಯ ತಾಲೂಕಿನ ಕಬ್ಬನಹಳ್ಳಿ ಗ್ರಾಮದಲ್ಲಿ ಜರುಗಿದೆ.
ಹೋಗಿ ಏನು ಮಾಡೋಣ?
ಮಂಡ್ಯದ ಸೂನಗಳ್ಳಿ ಗ್ರಾಮದ ವರದರಾಜ ದೇಗುಲದ ದೇವರ ಬಸಪ್ಪನ ಬಗ್ಗೆ ರಮೇಶ್ ಎಂಬುವರು ಅವಹೇಳನವಾಗಿ ಮಾತನಾಡಿದರು ಎನ್ನಲಾಗಿದೆ. ಬಿದರಳ್ಳಿ ಗ್ರಾಮದ ರಮೇಶ್ ಎಂಬಾತನಿಂದ ಪವಾಡದ ಬಗ್ಗೆ ಹಗುರವಾಗಿ ಮಾತು ಕೇಳಿಬಂದಿತ್ತು. ಬಿದರಳ್ಳಿ ಗ್ರಾಮದ ರಮೇಶ್ ಕಬ್ಬನಹಳ್ಳಿ ಗ್ರಾಮದ ಕಟಿಂಗ್ ಶಾಪ್ನಲ್ಲಿ ಕ್ಷೌರಿಕನಾಗಿ ಕೆಲಸ ಮಾಡುತ್ತಿದ್ದ. ಈತ ಎರಡು ದಿನಗಳ ಹಿಂದೆ ದೇವರ ಬಸಪ್ಪನ ಪವಾಡದ ಬಗ್ಗೆ ಹಗುರವಾಗಿ ಮಾತನಾಡಿ ಅವಹೇಳನ ಮಾಡಿದ್ದ. ಈ ವ್ಯಕ್ತಿ ಅವಹೇಳನದ ಮಾತು ದೇವರ ಬಸಪ್ಪನ ಕಿವಿಗೂ ತಲುಪಿತ್ತು ಎನ್ನಲಾಗಿದೆ. ಕಬ್ಬನಹಳ್ಳಿ ಗ್ರಾಮದಿಂದ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದ್ದ ದೇವರ ಬಸಪ್ಪನ ಕಿವಿಗೆ ಈ ವಿಷಯ ಮುಟ್ಟಿತ್ತು ಎಂಬಲಾಗಿದ್ದು, ಪವಾಡ ಎಂಬಂತೆ ಸೂನಗಳ್ಳಿ ದೇಗುಲದ ಮುಂಭಾಗದಿಂದ ಹಗುರವಾಗಿ ಮಾತನಾಡಿದ್ದ ವ್ಯಕ್ತಿ ಕೆಲಸ ಮಾಡುತ್ತಿದ್ದ ಸ್ಥಳಕ್ಕೆ ಓಡಿ ಬಂದು ಅಂಗಡಿ ಮುಂದೆ ನಿಂತ ಬಸಪ್ಪ ಆತನನ್ನು ಅಟ್ಟಾಡಿಸಿ ಕೊಂಡಾಡಿದೆ.
ಹೋದ್ಬಿಟ್ನಂತೆ ಮೊನ್ನೆ ದಿನ. ಹಾ, ಬಸವ ಬಂದು ಏನ್ ಮಾಡೋದ್ ನನ್ನ ಅನ್ಕೊಂಡು ಇಲ್ಲಿ ಕಟಿಂಗ್ ಮಾಡಿಸುವಾಗ
ಅಯ್ಯಯ್ಯ.
ಅದಕ್ಕೆ ಬಂದಿರೋದು ಏನ್ ಮಾಡೋದು ನೋಡ್ ಮಾಮೂಟ್ ಬಂದವನೀಗ. ಏಕೆ ಓದಿ ನಾವು ಹೋಯ್ತಾ ಇದ್ದೀವಿ ಇಂಚೂರಿಂದ ಬಂದು ನಾನು ಎಲ್ಗೋದ್ದು ನೋಡ್ ಮಾಮೂಟು. ಅವನ ಕಾಲ್ ನೋವು ಬೇರೆ.
ಈ ವೇಳೆ ಸ್ಥಳೀಯ ಗ್ರಾಮಸ್ಥರು ಕ್ಷೌರಿಕ ಅಂಗಡಿಯ ರಮೇಶ್ನನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಆಗ ಆ ವ್ಯಕ್ತಿ ತಾನು ಎರಡು ದಿನಗಳ ಹಿಂದೆ ದೇವರ ಬಸಪ್ಪನ ಪವಾಡದ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾಗಿ ತಪ್ಪೊಪ್ಪಿಗೆ ಹೇಳಿಕೊಂಡಿದ್ದಾನೆ. ದೇವರ ಬಸಪ್ಪ ಈ ರೀತಿಯಾಗಿ ತನ್ನ ವಿರುದ್ಧ ಹಗುರ ಹಾಗೂ ಅವಹೇಳನಕಾರಿಯಾಗಿ ಮಾತನಾಡಿದ ವ್ಯಕ್ತಿಯನ್ನು ತರಾಟೆಗೆ ತೆಗೆದುಕೊಂಡು ದೇವರ ಬಸಪ್ಪನ ಕಾರ್ಯ ಗ್ರಾಮಸ್ಥರನ್ನು ಅಚ್ಚರಿಗೊಳಿಸಿದೆ.
ಆ ಬಾಯ್ಲಿ ಇರೋದ ಉಗಿದ್ಬಿಟ್ಟು ಹೇಳು. ಬಾಯ್ಲಿ ಬೇರೆ ಅನ್ಸ್ನು ಬೇರೆ ಒತ್ತರ್ಸವನ ಅವನು.
ಅವನು ಹೆಂಗೆ ಹೇಳಿನ ಒಂದು ಕೈ ನೋಡಲಿ ಹೆಂಗೆ ಹೋಯ್ತದ ನಾನು.
ಕಾವೇರಿ ಆರತಿ ಬಗ್ಗೆ ವಿರೋಧ ಮಾಡುವವರಿಗೆ ದೇವರು ಒಳ್ಳೆಯದನ್ನು ಮಾಡುವುದಿಲ್ಲ ಅಂತ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಹೇಳಿದ್ದಾರೆ. ಕಾವೇರಿ ತಾಯಿ ವಿರೋಧ ಮಾಡಿದರೆ ನಿಮ್ಮನ್ನೆಲ್ಲ ಇನ್ನೂ ಇಪ್ಪತ್ತು ವರ್ಷ ವಿರೋಧ ಪಕ್ಷದಲ್ಲಿರುವಾಗೆ ಶಾಪ ಕೊಡ್ತಾಳೆ ಅಂತ ವ್ಯಂಗ್ಯ ಮಾಡಿದ್ದಾರೆ. ಕಾವೇರಿ ಆರತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ರವಿಕುಮಾರ್ ಅವರು, ಗಂಗಾರತಿ ಶುರುವಾಗಿದ್ದು ಹರಿದ್ವಾರದಲ್ಲಿ ಗಂಗೆಯ ರುದ್ರಾವತಾರದಿಂದ ಉತ್ತರ ಭಾರತ ಕಾಡ್ತಿತ್ತು. ಇದನ್ನು ತಪ್ಪಿಸಲು ಗಂಗಾರತಿಯನ್ನು ನಡೆಸಿದ ಮೇಲೆ ಗಂಗಾರತಿಯ ರುದ್ರಾವತಾರ ಕಡಿಮೆಯಾಗಿದೆ. ಅದೇ ರೀತಿ ದಕ್ಷಿಣ ಕನ್ನಡದ ತಾಯಿ ಕಾವೇರಿ ನಮ್ಮ ರೈತರ ಜೀವನಾಡಿ ಕಾವೇರಿಯಾಗಿದ್ದಾಳೆ. ಕಾವೇರಿನ ಪೂಜಿಸಲು ಕಾವೇರಿ ಆರತಿ ಮಾಡಲಾಗಿದೆ ಅಂತ ಹೇಳಿದರು. ಉಪಮುಖ್ಯಮಂತ್ರಿಗಳು ಅಡಚಣೆಗಳ ಎದುರಿಸಿ ಚಾಲನೆಗೆ ತಂದಿದ್ದಾರೆ. ಕೆಲವರು ಇದನ್ನು ಮೌಢ್ಯ ಅಂತ ಹೇಳ್ತಿದ್ದಾರೆ. ನಿಮ್ಮ ಮನೆಯಲ್ಲಿ ಗಂಟೆ ಅಗರಬತ್ತಿ ಹಚ್ಚಲ್ವಾ ಅಂತ ಹೇಳಿ ಮೌಢ್ಯ ಬಿತ್ತಲ್ಲ, ನೀವು ಕೈ ಮುಗಿತೀರಿ ಅಲ್ವಾ ಅಂತ ಪ್ರಶ್ನೆ ಮಾಡಿದರು. ನಾವು ಡ್ಯಾಮ್ ಮುಟ್ಟುತ್ತಿಲ್ಲ, ಜನರಿಗೆ ಒಳ್ಳೆಯದಾಗಲಿ ಅಂತ ಕಾವೇರಿ ಆರತಿ ಮಾಡುತ್ತಿದ್ದೇವೆ. ಇದಕ್ಕೆ ಬಿಜೆಪಿಯವರು ಕೂಡ ಕುಮ್ಮಕ್ಕು ಕೊಡ್ತವ್ರೆ. ಹಿಂದುತ್ವ ಅಂದರೆ ಕಾಂಗ್ರೆಸ್ಗೆ ಹೆಸರು ಬರುತ್ತೆ ಅಂತ ಮಂಗಳಾರತಿ ಮಾಡಂಗಿಲ್ಲ ಅಂತಿದ್ದಾರೆ ಅಂತ ಹೇಳಿದರು.
ಕಾವೇರಿ ಆರತಿಯನ್ನ ಮಾಡ್ತಾ ಇದ್ದೀವಿ. ಕಾವೇರಿ ಆರತಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಈ ಗಂಗಾರತಿ ಸ್ಟಾರ್ಟ್ ಆಗಿದ್ದು ಹರಿದ್ವಾರದಲ್ಲಿ. ಅಲ್ಲಿ ಪರಿ ಪರಿಪೂರ್ಣ ಆರತಿ ಆಗಕ್ಕೆ ಮುಂಚೆ ಗಂಗೆ ತನ್ನ ರುದ್ರಾವತಾರವನ್ನು ತಾಳಿ ಹಳ್ಳಿಗಳು ಊರುಗಳನ್ನೆಲ್ಲ ಮುಳುಗೋಗ್ತಾ ಇತ್ತು. ಇಡೀ ಪ್ರವಾಹ ಉತ್ತರ ಭಾರತವನ್ನು ಕಾಡ್ತಾ ಇತ್ತು. ಗಂಗೆಯನ್ನು ತಣಿಸ್ಬೇಕು ಅಂತೇಳಿ ಅಲ್ಲಿಯ ಪುರೋಹಿತರು ಈ ರೀತಿ ಸ್ವಾಮೀಜಿಯವರ ಮಾತನ್ನು ಕೇಳಿ ಗಂಗಾರತಿಯನ್ನು ಆರಂಭಿಸಿದ ಮೇಲೆ ಗಂಗೆ ತನ್ನ ರುದ್ರಾವತಾರವನ್ನು ಕಡಿಮೆ ಮಾಡಿಕೊಂಡು ಒಂದು ಬ್ಯಾಲೆನ್ಸಲ್ಲಿ ಇಡೀ ಉತ್ತರ ಕರ್ನಾಟಕವನ್ನು ಕಾಪಾಡ್ತಾ ಇದ್ದಾಳೆ. ಅದೇ ರೀತಿ ನಮ್ಮ ದಕ್ಷಿಣದ ಗಂಗೆ ಕಾವೇರಿ ಕೂಡ ನಮ್ಮ ರೈತರ ಜೀವನಾಡಿ. ಕಾವೇರಿ ಇಲ್ಲ ಅಂತ ಹೇಳಿದ್ರೆ ಮೂರು ರಾಜ್ಯದ ರೈತರಿಗೆ ಅನ್ನ ಇಲ್ಲ. ಆ ನೀರನ್ನು ರೈತರಿಗೆ ಜೀವನದಿಯನ್ನು ಕೊಡುವಂಥ ಕಾವೇರಿಯನ್ನು ನಾವು ಪೂಜಿಸ್ಬೇಕು ಅಂತೇಳಿ ಇಲ್ಲಿ ಗಂಗಾರತಿಯನ್ನು ಆರಂಭಿಸಿದೀವಿ. ಅದಕ್ಕೆ ಮೊದಲ ಅಂಕಿತವನ್ನು ಹಾಕೊಟ್ಟವರು ದಿನೇಶ್ ಗೂಳಿಗೌಡರು. ಇಲ್ಲಿ ಆರಂಭಿಸ್ಬೇಕು ಅಂತೇಳಿ ಅವರು ಪತ್ರ ಬರೆಯೋದು ಜಾಸ್ತಿ ಎಲ್ಲರಿಗೂ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಿಗೂ ಪತ್ರ ಬರೆದ್ರು. ಅದನ್ನು ಕಾರ್ಯರೂಪಕ್ಕೆ ಎಲ್ಲ ಅಡಚಣೆಗಳ ಮಧ್ಯೆ ತಂದವರು ನಮ್ಮ ಉಪಮುಖ್ಯಮಂತ್ರಿ ಮತ್ತು ನಮ್ಮ ಉಸ್ತುವಾರಿ ಸಚಿವರು. ಇವರಿಬ್ಬರು ಗಂಗಾರತಿಯನ್ನ ಮಾಡಿದ್ರು. ಕೆಲವರು ಇದನ್ನ ಮೌಢ್ಯ ಬಿತ್ತುತ್ತಾರೆ ಅಂತ ಹೇಳ್ತಾರೆ. ಮೌಢ್ಯ ಬಿತ್ತುತ್ತಾರೆ ಅಂತ ಹೇಳೋರು ನಿಮ್ಮ ಮನೇಲಿ ಗಂಟೆ ಹೊಡೆಯಲ್ಲ, ಗಂಧಕಡ್ಡಿ ಹಚ್ಚಲ್ಲ ಅಂತ ಹೇಳಿದ್ರೆ ಹೇಳಿ, ನಾವು ಬೇಕಾದ್ರೆ ಮೌಢ್ಯವನ್ನ ಬಿತ್ತಲ್ಲ. ಬೆಳಗ್ಗೆದ್ದು ನೀವು ದೇವ್ರ ಕೈ ಮುಗಿತೀರಾ, ನಾವು ಗಂಗಾರತಿ ಮಾಡ್ತೀವಿ ಅಂದ್ರೆ ಧಿಕ್ಕಾರ ಹೋಗ್ತೀರಾ. ಇದು ನ್ಯಾಯ ಅಲ್ಲ. ನೀವು ದೇವ್ರನ್ನ ಪೂಜೆ ಮಾಡೋರು, ಇದರಲ್ಲಿ ಇದು ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ. ಇದನ್ನೆಲ್ಲ ವಿರೋಧ ಮಾಡಿದ್ರೆ ನಾವೇನು ಡ್ಯಾಮ್ನ ಹೋಗಿ ಮುಟ್ಟಲ್ಲ, ಡ್ಯಾಮ್ ಪಕ್ಕದಲ್ಲಿ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಗಂಗಾರತಿಯನ್ನ ಮಾಡ್ತಾ ಇದೀವಿ. ಇದಕ್ಕೆ ಬಿ ಜೆ ಪಿಯವರು ಕೂಡ ಕುಮ್ಮಕ್ಕನ್ನ ಕೊಡ್ತಾರೆ. ಒಂದು ಕಡೆ ಹಿಂದುತ್ವ ಅಂತಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅವ್ರಿಗೆ ಹೆಸರು ಬಂದ್ಬಿಡುತ್ತದೆ ಅಂತ ಮಂಗಳಾರತಿ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಇದನ್ನೆಲ್ಲ ಕಾವೇರಿ ತಾಯಿ ಇನ್ನೊಂದು ಇಪ್ಪತ್ತು ವರ್ಷ ನಿಮ್ಮ ನಿಮ್ಮನ್ನೆಲ್ಲ ವಿರೋಧ ಪಕ್ಷದಲ್ಲೇ ಇಟ್ಟೋ ಇಡೋವಂಥ ಶಾಪವನ್ನ ಕೊಡ್ತಾಳೆ, ನೀವೆಲ್ಲ ಗಂಗಾರತಿಗಳನ್ನ ವಿರೋಧ ಮಾಡಿದ್ರೆ ಅಂತ ಹೇಳಿ.
ಮಂಡ್ಯ ನಗರದ ಗುರುದೇವ ಲಲಿತಕಲಾ ಅಕಾಡೆಮಿ ಅಶೋಕನಗರದಲ್ಲಿ ಸರಸ್ವತಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಚೇತನ ರಾಧಾಕೃಷ್ಣರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಶುಭಾಶಯ ತಿಳಿಸಿದರು. ಜೊತೆಗೆ ಡಾಕ್ಟರ್ ಚೇತನ ರಾಧಾಕೃಷ್ಣರವರಿಂದ ಭಗವದ್ಗೀತೆಯ ಜ್ಞಾನ ಶ್ಲೋಕಗಳನ್ನು ವ್ಯಾಖ್ಯಾನಿಸಿ ಸತ್ಸಂಗ ನಡೆಸಿಕೊಡಲಾಯಿತು. ಇದರ ಜೊತೆಗೆ ನೃತ್ಯ ಹಾಗೂ ಸಂಗೀತ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಕಲಾಭಿಮಾನಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಸನ್ನರಾದರು. ವಿಶ್ವವಿಖ್ಯಾತ ದಸರಾ ಸಾಂಸ್ಕೃತಿಕ ವೇದಿಕೆ ಕಾರ್ಯಕ್ರಮದಲ್ಲಿ ಗಾಯಕರನ್ನು ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಾದ ವಕೀಲ ಗುರುಪ್ರಸಾದ್ ಆತ್ಮೀಯವಾಗಿ ಗೌರವಿಸಿದರು. ವಿಶ್ವಪ್ರಸಿದ್ಧ ದಸರಾದ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನದ ವೇದಿಕೆಯಲ್ಲಿ ಗಂಗಾಧರ್ ಗಾಂಧಿ ಮತ್ತು ಕನ್ನಡ ಗೀತೆಗಳು ಜನಮನ ಸೂರೆಗೊಳ್ಳುವಲ್ಲಿ ಯಶಸ್ವಿಯಾದವು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಕನ್ನಡ ಗೀತ ಗಾಯನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಬೆಳ್ಳಿತೆರೆಯ ಬಂಗಾರದ ಗೀತೆಗಳನ್ನು ಸಾದರಪಡಿಸಲಾಯಿತು. ಲಕ್ಷ ಕೋಟಿ ನೀಡಿ ಸೆಲೆಬ್ರಿಟಿಗಳನ್ನು ಕರೆತಂದು ಕಾರ್ಯಕ್ರಮಗಳನ್ನು ಆಯೋಜಿಸುವ ಸರ್ಕಾರ ಗಂಗಾಧರ್ ಗಾಂಧಿಯಂಥ ಅಪ್ಪಟ ದೇಶಿ ಪ್ರತಿಭೆಗಳಿಗೆ ಮಣೆ ಹಾಕಿದರೆ ನಿಜವಾದ ಪ್ರತಿಭೆಗಳಿಗೆ ವೇದಿಕೆ ಕೊಟ್ಟಂತಾಗುತ್ತದೆ ಅಂತ ಜನರು ಮಾತ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಬಗ್ಗೆ ವಕೀಲರಾದ ಗುರುಪ್ರಸಾದ್ ಮಾತನಾಡಿ, ಗಂಗಾಧರ್ ಗಾಂಧಿ ಮತ್ತು ತಂಡದವರ ಗಾಯಕಿ ಸುಜಾತ ಜಯಕುಮಾರ್ ಅವರ ಗಾಯನ ಅತ್ಯಂತ ಸ್ಮರಣೀಯವಾಗಿತ್ತು ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು.
ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬರಾಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಎಲ್ಲರ ಒಂದು ಒಗ್ಗಟ್ಟೇನಿದೆ. ನಮ್ಮ ಸ್ಥಳೀಯ ಶಾಸಕರು, ಸಂಸದರು ಎಲ್ಲರ ಒಂದು ಹೋರಾಟ ಕನ್ನಡವನ್ನ ಬೆಳೆಸಬೇಕು, ಉಳಿಸ್ಬೇಕು, ಹಾಗೆ ನಮ್ಮ ದಸರಾ ಕಾರ್ಯಕ್ರಮವನ್ನ ಎಲ್ಲ ಮನೆ ಮನೆಗಳಲ್ಲಿ ತಲುಪಿಸ್ಬೇಕು ಅಂತಕ್ಕಂಥದ್ದು. ಹಂಗಾಗಿ ಬಹಳ ವಿಶೇಷವಾಗಿ ಈ ಒಂದು ಶ್ರೀಕಂಠೇಶ್ವರ ಸನ್ನಿಧಿಯಲ್ಲಿ ಕಾರ್ಯಕ್ರಮ ವಿಶೇಷವಾಗಿ ಜರುಗ್ತಾ ಇದೆ. ಗಂಗಾಧರ್ ಗಾಂಧಿಯವರು ಕನ್ನಡದ ಹಾಡು ಹೇಳ್ತಾ ಇದ್ರೆ ನಮಗೆಲ್ಲ ಮೈ ರೋಮಾಂಚನ ಆಗ್ತದೆ. ನಮ್ಮ ನಿರೂಪಕರು ಬಹಳ ವಿಶೇಷವಾಗಿ ಕನ್ನಡದ ಬಗ್ಗೆ ಒಂದು ಸ್ಪಷ್ಟವಾಗಿ ಒಂದು ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಗಂಗಾಧರ್ ಗಾಂಧಿಯವರಿಗೆ ನಮ್ಮೆಲ್ಲ ಕನ್ನಡಿಗರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಚಪ್ಪಾಳೆ ಹೊಡೆದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಇನ್ನೂ ಒಂದಷ್ಟು ಪ್ರೋತ್ಸಾಹವನ್ನು ಕೊಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ವಿಶ್ವಗುರು ಬಸವಣ್ಣವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕರು, ಕನ್ನಡದಲ್ಲಿ ವಚನಗಳನ್ನ ಬರೆದ್ರ ಮುಖಾಂತರ ಕನ್ನಡಕ್ಕೆ ಪ್ರೇರಣೆ ಕೊಟ್ಟರು, ಕುವೆಂಪುರವರು ಕೊಟ್ಟರು. ನೋಡಿ, ಜನ ಚಪ್ಪಾಳೆ ಹೊಡಿತಾ ಇದ್ದಾರೆ ಬಸವಣ್ಣವರು ಅಂತ.
ಇದೇ ಸಂದರ್ಭದಲ್ಲಿ ಅವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕಿ ಮಂಜುಳಾ ಹಾಗೂ ರಾಜೇಗೌಡ, ಸವಿತಾ, ಮಲ್ಲಿಕಾರ್ಜುನಯ್ಯ ಸೇರಿದಂತೆ ಅನೇಕರಿದ್ದರು.
ಮದ್ದೂರು ತಾಲೂಕಿನ ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಲೀಲಾವತಿ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಪಂಚಾಯಿತಿಗೆ ಹಲವಾರು ರಾಜ್ಯ ಮತ್ತು ಕೇಂದ್ರ ಪ್ರಶಸ್ತಿಗಳು ಬರುವಂತೆ ಮಾಡಿರುವುದು ಶ್ಲಾಘನೀಯ ಎಂದು ಕೃಷ್ಣೇಗೌಡ ಚಾರಿಟೇಬಲ್ ಅಧ್ಯಕ್ಷರಾದ ಎಚ್ ಕೆ ನಂದೀಶ್ ಗೌಡ ಪ್ರಶಂಸೆ ವ್ಯಕ್ತಪಡಿಸಿದರು. ಹೆಮ್ಮನಹಳ್ಳಿಯ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಪಿಡಿಒ ಲೀಲಾವತಿ ಅವರು ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಹೃದಯ ಸ್ಪರ್ಶಿ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಸುಮಾರು ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೆಮ್ಮನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಆಗಿ ಕರ್ತವ್ಯ ನಿರ್ವಹಿಸಿ ಸರ್ಕಾರದ ಸವಲತ್ತುಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಯೋಜನೆಗಳನ್ನು ಸಮರ್ಪಕವಾಗಿ ಜಾರಿಗೆ ತಂದು ಗ್ರಾಮ ಪಂಚಾಯಿತಿಯನ್ನು ರಾಜ್ಯದಲ್ಲಿ ಗಮನ ಸೆಳೆಯಲು ಅಧಿಕಾರಿಗಳು, ಜನಪ್ರತಿನಿಧಿಗಳ ಸಹಾಯದಿಂದ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸಿದರು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಯೋಜನೆಯನ್ನು ಸಮರ್ಪಕವಾಗಿ ಬಳಸಿಕೊಂಡು ಕೆರೆಗಳ ಹೂಳು ತೆಗೆಸುವುದು, ಕಲ್ಯಾಣಿಗಳ ಹಾಗೂ ಕೆರೆಕಟ್ಟೆಗಳ ಅಭಿವೃದ್ಧಿ, ಸರ್ಕಾರಿ ಶಾಲೆ ಹಾಗೂ ಅಂಗನವಾಡಿಗಳ ಅಭಿವೃದ್ಧಿ ಮಾಡಿರುವುದು ಮೆಚ್ಚುಗೆ ವಿಷಯ ಎಂದರು. ಪಿಡಿಒಗಳು ಲೀಲಾವತಿ ಅವರ ರೀತಿಯಲ್ಲಿ ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುವಂತೆ ಹೇಳಿದರು.
ಒಂದು ಶಾಶ್ವತವಾಗಿ ಶಾಶ್ವತವಾಗಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಆ, ಸ್ಥಿರಸ್ಥಾಯಿಯಾಗಿ ಉಳ್ಕೊಳ್ಳುವಂಥ ಕೆಲಸಗಳು ಮಾಡೋದ್ರ ಮುಖಾಂತರ ಹೆಮ್ಮಳ್ಳಿ ಗ್ರಾಮ ಪಂಚಾಯತಿಗೆ ಮತ್ತು ಅವ್ರಿಗೂ ಕೂಡ ಹೆಸರನ್ನ ತಂದಿದ್ದಾರೆ. ಇಡೀ ಮದ್ದೂರು ತಾಲೂಕು ಕೂಡ ಒಳ್ಳೆ ಹೆಸರನ್ನು ತಂದಿದ್ದಾರೆ. ವೈಯಕ್ತಿಕವಾಗಿ ನನಗೂ ಕೂಡ ಬೇಜಾರಾಗಿದೆ. ಸಾಕಷ್ಟು ಅವಕಾಶ ಇತ್ತು ನಮ್ಮ ಮದ್ದೂರು ತಾಲೂಕಲ್ಲಿ ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೆ. ಯಾಕೋ ಮೇಡಮ್ ಅವರು ಮದ್ದೂರು ತಾಲೂಕು ಬರಬೇಕು ಅಂತ ತೀರ್ಮಾನ ತಗೊಂಡಿರ್ಬೋದೇನೋ. ಸುಮಾರು ಜನ ಟ್ರಾನ್ಸ್ಫರ್ ಆಗಿದ್ದಾರೆ ಇಲ್ಲಿಂದನೂ. ಅದರಲ್ಲಿ ಕೆಲವು ಪಿ ಡಿ ಒಸ್ಗಳು ವರ್ಗಾವಣೆ ಆದಾಗ ನಮಗೂ ಒಳ್ಳೆ ಕೆಲಸಗಾರರು ಹೋದಾಗ ನಮಗೂ ಭಾಳ ಬೇಜಾರಾಗುತ್ತೆ. ಆ, ಯಾವುದೇ ಗ್ರಾಮ ಪಂಚಾಯತಿ ಒಂದು ತಾಲೂಕಿಗೆ ಹೆಸರು ಬರೋಕ್ಕೆ ಕಾರಣರಾಗಿರ್ತಾರೆ. ಮತ್ತು ಅವ್ರಿಗೇನಿಲ್ಲ, ಅವ್ರಿಗೆ ಯಾವುದೇ ತಾಲೂಕು ಹೋದ್ರೂ ಕೂಡ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಒಳ್ಳೆ ಅಧಿಕಾರಿಗಳಿರ್ತಾರೆ. ಅವರಿಗೆ ಯಾವುದೇ ಇವು ಅದಕ್ಕೆ ಜಿಲ್ಲಾ ಪಂಚಾಯತಿಯಿಂದ ಹೇಳೋದೇನು ಬೇಕಾಗಿಲ್ಲ. ಅವರು ಸರ್ಕಾರ ಆದೇಶ ಮಾರ್ಗಸೂಚಿಗಳು ಏನು ಸೂಕ್ತಗಳ ಪ್ರಕಾರ ಕೆಲಸ ಮಾಡ್ತಾ ಇರ್ತಾರೆ. ನಮ್ಗೆ ಆ ಥರದಲ್ಲಿ ನಮಗೂ ಸಮಸ್ಯೆ ಬರಲ್ಲ. ಇನ್ನು ಕೆಲವ್ರಿಗೆ ಹೇಳಿ ಮಾಡಿಸ್ಬೇಕಾಗ್ತದೆ, ಕೆಲವು ರೈಟಿಂಗಲ್ಲಿ ಕೊಟ್ಟು ಮಾಡಿಸ್ಬೇಕಾಗ್ತದೆ. ಅವ್ರು ಮೊದಲನೇ ಸ್ಥಾನದಲ್ಲಿ, ಮೊದಲನೇ ಪಂಕ್ತಿಯಲ್ಲಿದ್ದಾರೆ. ಒಂದು ಅತ್ಯುತ್ತಮ ಅಧಿಕಾರಿಗಳಲ್ಲಿ ಮೊದಲನೇ ಪಂಕ್ತಿಯಲ್ಲಿದ್ದಾರೆ. ಆ, ಏನೋ ಏನು ಹೆಮ್ಮಳ್ಳಿ ಗ್ರಾಮ ಪಂಚಾಯತಿ ಮಾಡಿರುವಂಥ ಕೆಲಸಗಳನ್ನ.
ಪಿಡಿಒ ಲೀಲಾವತಿ ಮಾತನಾಡಿ, ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಹಲವಾರು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಪ್ರಶಸ್ತಿ ಬರಲು ಹಾಗೂ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಿದ ಗ್ರಾಮ ಪಂಚಾಯಿತಿ ಮತ್ತು ಜನಪ್ರತಿನಿಧಿ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು.
ನಾನು ಚನ್ನಪಟ್ಟಣ ತಾಲೂಕು ಮಾರನಹಳ್ಳಿ ಗ್ರಾಮ ಪಂಚಾಯತಿಗೆ ಹೋಗ್ಬೇಕಾದ್ರೆ ನಾನು ಮೊದಲೇ ಹೇಳಿದೆ, ನನಗೆ ನಿಜ ತುಂಬ ಮನಸ್ಸಲ್ಲಿ ತುಂಬ ನೋವಿದೆ. ಏಕೆಂತ ಹೇಳಿದ್ರೆ, ಹೆಮ್ಮನಹಳ್ಳಿ ಅಂತ ಹೇಳಿದ್ರೆ ನನ್ನನ್ನು ನನ್ನ ಹೆಸರಿಂದ ಯಾರು ಗುರ್ತಿಡ್ತಾ ಇರಲಿಲ್ಲ. ನಾನು ಹೆಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒ ಅಂದ್ರೆ ಅಷ್ಟೇ ನನ್ನೆಲ್ಲ ಗುರ್ತಿಡ್ತಾ ಇತ್ತು, ಪಿ ಒ ಮೇಡಮ್ ಅಂತ. ಅಂದ್ರೆ ಹೆಮ್ಮನಹಳ್ಳಿ ನನ್ನ ಹೆಸರು, ನನ್ನ ಹೆಸರಿಗಿಂತ ಹೆಚ್ಚಾಗಿ ನನ್ನ ಜೊತೆ ಸೇರ್ಕೊಂಡ್ಬಿಟ್ಟಿತ್ತು ಹೆಮ್ಮನಹಳ್ಳಿ ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ಗ್ರಾಮ ಪಂಚಾಯತಿಗೆ ಪಿ ಡಿ ಒ ಬಂದಾಗ ನನಗೆ ಮೊದಲು ಅಲ್ಲಿ ನಂಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ಬೇಕಾದ್ರೆ ನನಗೆ ಹೇಳಿದ್ರು, ಅಲ್ಲಿ ಜನಗಳು ಸರಿ ಇಲ್ಲ, ಅಲ್ಲಿ ತುಂಬಾ ಟ್ರೀಟ್ ಮಾಡ್ತಾರೆ, ನೀವು ನೋಡಿದ್ರೆ ಸಾಫ್ಟ್ ಆಗಿದ್ದೀರಾ, ಆ ಊರಿಗೆ ಹೋಗಿ ಬಾವಡಿಗೆ ಯಾವ್ದಾದ್ರು ಪಂಚಾಯತ್ ತಗೊಳ್ಳಿ ಅಂತ ಹೇಳಿದ್ರು ನಂಗೆ ಅವತ್ತು. ಆದ್ರೆ ನನ್ಗೆ ಅವತ್ತು ಅಂದ್ರೆ ನನಗೆ ಗೊತ್ತಿಲ್ಲ ಪಂಚಾಯತಿ ವ್ಯವಸ್ಥೆ ಹೇಗಿದೆ ಏನೂ ಗೊತ್ತಿಲ್ಲ ನನಗೆ. ಅವತ್ತು ನಾನು ನನ್ನ ಮಗಳು ನಾಲ್ಕು ತಿಂಗಳು ಬಾಣಂತಿ, ನಂಗೆ ನಾಲ್ಕು ತಿಂಗಳು ಮಗು ಇತ್ತು. ನನಗೆ ಊರಿಂದ ಓಡಾಡಕ್ಕೆ ಹತ್ರ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಅವತ್ತು ಹೆಮ್ನಳ್ಳಿ ಗ್ರಾಮ ಪಂಚಾಯತಿನ ಸೆಲೆಕ್ಟ್ ಮಾಡ್ಕೊಂಡೆ. ಆದ್ರೆ ಇವತ್ತು ನಾನು ತುಂಬಾ ಹೆಮ್ಮೆಯಿಂದ ನಾನು ಆಲ್ರೆಡಿ ತುಂಬಾ ಜನಗಳಿಗೆ ಹೇಳಿದ್ದೀನಿ, ತುಂಬಾ ಕಡೆ ಹೇಳಿದ್ದೀನಿ, ನಾವು ಹೇಗಿರ್ತೀವಿ ಜನಗಳು ಕೂಡ ನಮ್ಮ ಕಡೆ ಹಾಗೆ ಇರ್ತಾರೆ. ನೀವು ಯಾವತ್ತೂ ನನ್ಗೆ ಯಾವತ್ತೂ ನನ್ನ ಮನಸ್ಸಿಗೆ ನೋವಾಗೋ ರೀತಿಲಿ ಯಾರು ಕೂಡ ವರ್ತಿಸೇ ಇಲ್ಲ. ಇನ್ನು ಕೂಡ ನಾನು ಕೆಲವೊಂದು ಟೈಮ್ ಕೋಪ ಮಾಡ್ಕೊಂಡು ಕೆಲವ್ರ ಮೇಲೆ ಕೋಪ ಮಾಡ್ಕೊಂಡಿರ್ಬೋದೇನೋ, ಆದ್ರೆ ನೀವೆಲ್ಲರೂ ಕೂಡ ನನ್ನನ್ನು ಅಷ್ಟೇ ಪ್ರೀತಿಯಿಂದ.
ಈ ಸಂದರ್ಭದಲ್ಲಿ ವೀಣಾ, ಮಧುಸೂದನ್, ಅಪ್ಪಾಜಿಗೌಡ, ಕಾಮಾಲಕ್ಷ್ಮಿ ಕಮಲಾಕ್ಷಿ ಚೆಲುವರಾಜು, ಸೌಭಾಗ್ಯಮ್ಮ, ಜ್ಯೋತಿ, ರಾಮಲಿಂಗಯ್ಯ, ಜಗದೀಶ್, ಶ್ರೀನಿವಾಸ್ ಸೇರಿದಂತೆ ಅನೇಕರಿದ್ದರು. ಪಾಂಡವಪುರ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಐದು ವರ್ಷದ ಅವಧಿಯ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆ ಯಶಸ್ವಿಯಾಗಿ ಬಿರುಸಿನ ಮತದಾನದೊಂದಿಗೆ ನಡೆಯಿತು. ಷೇರುದಾರರು ತಮ್ಮ ಮತ ಚಲಾಯಿಸಲು ಸಾಲುಗಟ್ಟಿ ನಿಂತಿದ್ದು, ವಯಸ್ಸಾದವರು ಹಾಗೂ ಅಂಗವಿಕಲರಿಗೆ ಮೆಟ್ಟಿಲು ಹತ್ತುವುದು ಕಷ್ಟವಾದ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಸಹಕಾರದಿಂದ ಮತದಾನ ಮಾಡಲು ಸ್ವಲ್ಪ ವಿಳಂಬವಾಯಿತು. ಈ ನಡುವೆ ವೃದ್ಧರು ಮತ್ತು ಅಂಗವಿಕಲರಿಗೆ ಪ್ರತ್ಯೇಕ ಮತದಾನದ ವ್ಯವಸ್ಥೆ ಮಾಡಲಾಗಿತ್ತು. ಪೊಲೀಸ್ ಇನ್ಸ್ಪೆಕ್ಟರ್ ಶರತ್ಕುಮಾರ್ ಹಾಗೂ ಸಬ್ ಇನ್ಸ್ಪೆಕ್ಟರ್ ಉಮೇಶ್ ನೇತೃತ್ವದಲ್ಲಿ ಬಿಗಿ ಭದ್ರತೆ ಕಲ್ಪಿಸಲಾಗಿತ್ತು.
ಹನ್ನೆರಡು ಹನ್ನೆರಡು ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಭಾಳ ಬಿರುಸಿನಿಂದ ನಡೀತಾ ಇದೆ. ಸ್ವಲ್ಪ ಸರಿಯಾದ ಸಿಸ್ಟಮಲ್ಲಿ ಮಾಡಿಲ್ಲ, ಅವ್ಯವಸ್ಥೆ ಸರಿಪಡ್ಸಕ್ಕೆ ಹೇಳಿದ್ವಿ, ಮಾಡ್ಕೊ ಮಾಡಿ ಅಂತ ಹೇಳಿದ್ದೀವಿ.
ತಹಶೀಲ್ದಾರ್ ಬಸವರೋಡಪ್ಪ ರೋಣದ ಮತ್ತು ರೇಷ್ಮೆ ಇಲಾಖೆ ಅಧಿಕಾರಿ ರವಿಕುಮಾರ್ ಸಹಾಯಕ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಈ ಬಾರಿ ಎ ವರ್ಗದಿಂದ ಎಂಟು ಮಂದಿ ಹಾಗೂ ಬಿ ವರ್ಗದಿಂದ ಇಪ್ಪತ್ತಾರು ಮಂದಿ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದು, ಸ್ಪರ್ಧೆಯಲ್ಲಿ ವಿಜೇತರಾದವರು ಹೆಚ್ಚು ಕುತೂಹಲ ಮೂಡಿಸಿದ್ದಾರೆ. ಚುನಾವಣಾ ಕಾರ್ಯಾಚರಣೆಯನ್ನು ಉಪ ತಹಶೀಲ್ದಾರ್ ಮೋಹನ್ ಕುಮಾರ್, ಟಿಎಪಿಸಿಎಂಎಸ್ ಕಾರ್ಯದರ್ಶಿ ನವೀನ್ ಕುಮಾರ್, ಕಂದಾಯ ಇಲಾಖೆ ಸಿಬ್ಬಂದಿಗಳು ನೆರವೇರಿಸಿದರು. ಬಹುತೇಕ ಮತದಾನ ಶಾಂತಿಯುತವಾಗಿ ನಡೆಯಿತು.
T A P C M S ಚುನಾವಣೆ ನಡೀತಾ ಇದೆ. ಎಲ್ಲ ಷೇರುದಾರ ಮತದಾರರು ಅತ್ಯಂತ ಉತ್ಸಾಹಭರಿತವಾಗಿ ಇವತ್ತು ಚುನಾವಣೆಯನ್ನು ಮಾಡ್ತಾ ಇರೋದು ತಾವು ನೋಡಿದ್ದೀರಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಏಳು ಜನ ಅಭ್ಯರ್ಥಿಗಳು ಇವತ್ತು ಕಣದಲ್ಲಿದ್ದಾರೆ. ಏಳಕ್ಕೆ ಏಳು ಅಭ್ಯರ್ಥಿಗಳು ಗೆಲ್ಲುವಂಥ ವಿಶ್ವಾಸ ಇದೆ. ನಮ್ಮೆಲ್ಲ ಮತದಾರರು ಎಲ್ಲ ಷೇರುದಾರ ಬಂಧುಗಳನ್ನ ಭೇಟಿ ಮಾಡಿ ಅವರಲ್ಲೆಲ್ಲ ಮತ ಕೊಡಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. ನಮ್ಗೆ ವಿಶ್ವಾಸ ಇದೆ. ಇವತ್ತೇನು T A P C M S ಸ್ವಚ್ಛವಾದ ಆಡಳಿತ, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡೋದಕ್ಕೋಸ್ಕರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.